ನೋಡ್ರಿ, ನಮ್ಮ ಮಮ್ಮಿ ನನ್ಗೆ ಹಚ್ಚಲಾರಿ, ನಮ್ಮ ತಂಗಿ ಹಚ್ಚಕತ್ತಾಳ್ರಿ. ನೋಡ್ರಿ, ಎಷ್ಟ್ ಮಸ್ತ್ ಕಾಣತ್ತಾಳ್ರಿ.
ನೋಡ್ರಿ ಪ್ರಗತಿ, ಹಾಯ್ ಮಾಡ್ಚಿನ ಹಿಂದಕ್ಕೆ ಸರಿ ಮನೆ ಹಾಯ್ ಮಾಡಿಲ್ಲ, ಹಿಂಗಡಿ ಕೈ ಹಿಂಗೆ ತೋರ್ಸು. ಹಾಂ, ಹಾಯ್ ಮಾಡು.
ಇನ್ನ ಮಾರಿ ಹಂಗೇನ್ ತೊಳ್ಕೊಂಡಿಲ್ರಿ.
ನೋಡ್ರಿ, ಬರ್ತಡೇ ಐತಿ, ಈ ಥರ ಎಲ್ಲ ಪ್ರಗತಿ ರೆಡಿ ಆಗ್ಯಾಳ. ಹಿಡಿಯಮ್ಮ, ಅದು ಗಾಳಿ ಹಿಡಿ, ಫ್ಯಾನಿನ ಗಾಳಿ ಹಿಡಿ.
ನೋಡ್ರಿ, ಫೋರ್ ಎಷ್ಟ್ ಹಚ್ಚೊಂದಾಳ್ರಿ. ಬ್ಯಾಡ ಅಂದ್ರ ಹಚ್ಚೊಂದ.
ಅದೇ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಈವ್ನಿಂಗ್. ನಾನು ಇವತ್ತು ಈವ್ನಿಂಗ್ ಟೈಮು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ನಿನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪ್ರಗತಿ ಬರ್ತಡೇ ಇವತ್ತು ಸೆಲೆಬ್ರೇಷನ್ ಮಾಡೋಣ. ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡೋಣ, ನೀವು ನೋಡ್ತಾ ಹೋಗ್ರಿ. ನೋಡ್ರಿ, ಈಕಿಗೆ ಎಲ್ಲ ರೆಡಿ ಮಾಡಬೇಕು. ನಾವೇನು ನಾವೇನು ರೆಡಿ ಆಗ್ತೀವಿ ಅದನ್ನೆಲ್ಲ ಈಕಿಗೂ ರೆಡಿ ಮಾಡಬೇಕು ಪ್ರಗತಿಗೂ. ಈಗ ಐಬ್ರೋ ಪೆನ್ಸಿಲ್ ಹಚ್ಲಿಕ್ಕತ್ತೀನಿ ನೋಡ್ರಿ ನಾ ಈಕಿಗೆ. ಆಕಿಗೆ ರೆಡಿ ಆಗೋದಂದ್ರೆ ತುಂಬ ಇಷ್ಟ ನೋಡ್ರಿ ಮೇಕಪ್ದು.
ಮಮ್ಮಿ.
ಓ, ಈ ಕಡೆ ಫೋನ್ ಮ್ಯಾಕ್ ಮಾಡಮ್ಮ.
ನೋಡ್ರಿ, ಹಂಗ್ ಮಾಡಿಸ್ಕೊತಾಳ್ರಿ ಅವ್ರ ಮಮ್ಮಿ ಮಾಡ್ದಂಗ. ತಲಿ ಹೇರ್ ಸ್ಟೈಲ್ ಭಾರಿ ಮಾಡ್ಕೊಂಡಾಳ್ರಿ.
ಹ್ಞೂ, ಈ ಕಡೆ ಮ್ಯಾಕ್ ಮಾಡು. ಹ್ಞೂ, ಇದು ಬಿಡಿ ಲಿಪ್ಸ್ಟಿಕ್. ಉಗುಳು ಹಚ್ಕೊಮ. ಹ್ಞೂ, ಹಾಂ ಮಾಡು. ಬಾಯ್ ಮುಚ್ಚ.
ನೋಡ್ರಿ.
ನೋಡ್ರಿ, ಪ್ರಗತಿ ಎಲ್ಲ ರೆಡಿ ಆಗ್ಲಿಕ್ಕತ್ತಾಳ. ನಾ ಮೊದಲು ಮಗಳದ್ದು ರೆಡಿ ಮಾಡ್ಲಿಕ್ಕತ್ತೀನಿ ನೋಡ್ರಿ. ನಾ ಇನ್ನೂ ರೆಡಿ ಆಗಿಲ್ಲ. ನೋಡ್ರಿ, ಪ್ರಗತಿ ಇವತ್ತು ಬರ್ತಡೇ ಸೆಲೆಬ್ರೇಷನ್ ಮಾಡೋಣ. ಬರ್ತಡೇ ನನ್ನ ಮಕ್ಳಿಗೆ ತುಂಬ ಇಷ್ಟ ನೋಡ್ರಿ. ನೋಡಿ ಪ್ರಗತಿ, ನೋಡ್ರಿ ಮಗಳಿಗೆ ಈ ಥರ ಎಲ್ಲ ರೆಡಿ ಆಗ್ಯಾಳ. ನೇಲ್ ಪಾಲಿಶ್ ಹಚ್ಕೊಂಡೆ ಅಮ್ಮ, ತೋರಿಸು. ಹಾಂ, good, very good. Hair style ತೋರ್ಸಮ್ಮ. ಈ ತಲೆ ತಿಳಾಕ ಮಾಡು. ಇಲ್ಲಿ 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 ನನ್ನ ಕಡೆ ನೋಡು, ನನ್ನ ಕಡೆ ನೋಡು. ನೋಡ್ರಿ, ಹೇರ್ ಸ್ಟೈಲ್ ಮಾಡ್ಕೊಂಡಾಳ. ಆ ತಲೆಯಾಗ ಕೂದ್ಲಿರ್ಲಿಕ್ಕೂ ಹೇರ್ ಸ್ಟೈಲ್ ಮಾಡ್ಕೊತಾಳ ಒಂದ್ಸಲ. ಹಾಂ, ರೈಟ್. ಈ ಕಡೆ ನೋಡಮ್ಮ, ಇಲ್ಲಿ ಬಾ ಇಲ್ಲ ನತಕ. ಹಾಂ, ಯಾ, ವೆರಿ ಗುಡ್. ಹಾಂ, wish happy birthday to you ಅಮ್ಮ. Thanks ಹೇಳ್ಬೇಕು. ನೋಡ್ರಿ, ಪ್ರಗತಿ ಫ್ರೆಂಡ್ಸ್ ಎಲ್ಲ ಬಂದಾರ ಈಗ. ಇನ್ನೇನು ಈ ಸದ ಕ್ಲಿಪ್ ಇತ್ತ ಹಾಕ್ತಿದ್ದಾರೆ. ಪ್ರಗತಿನೂ ರೆಡಿ ಆಗ್ಯಾಳ ಈಗ. ಇಲ್ಲಿ ಕೇಕ್ನು ಎಲ್ಲ ಈಗ ಹೊರಗಡೆ ತೆಗ್ದ ನೋಡ್ರಿ. ನೋಡ್ರಿ, ಈಗೆಲ್ಲ ಪ್ರಿಪೇರ್ ಮಾಡೈತಿ. ಈಗೆಲ್ಲ ಪ್ರಗತಿ pranavi ಫ್ರೆಂಡ್ಸ್ ಬಂದಾರ, ಅವ್ರ ಪಪ್ಪಾರು ಬಂದು ಕೂತಾರಿಲ್ಲ. ಇನ್ನೇನು ಸ್ಟಾರ್ಟ್ ಮಾಡೋಣ ಎಲ್ಲ ಫಂಕ್ಷನ್ ಈಗ. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ನಮ್ಮ ಮಗಳದು ಪ್ರಗತಿದು ಬರ್ತಡೇ ಇತ್ತಲ್ಲ ಇವತ್ತು. ಬೆಳಗ್ಗೆ ದೇವಸ್ಥಾನಕ್ಕೆ ಅದು ಹೋಗಿದ್ವಿ, ಸಾಯಿಬಾಬನ ಗುಡಿಗೆದು. ಈಗ ಈವ್ನಿಂಗ್ ಟೈಮ್ ನೋಡ್ರಿ, ಟಾ ಸಮಯ ಈಗ ಎಂಟು ಗಂಟೆ ಆಗೈತಿ. ಮಗಳದು ಬರ್ತಡೇ ಸೆಲೆಬ್ರೇಷನ್ ಮಾಡೋಣ. ಯಾವ ಥರ ಮಾಡ್ತೀವಿ ಅನ್ನೋದನ್ನ ವಿಡಿಯೋದಲ್ಲಿ ತೋರಿಸ್ತೀನಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸ್ಕಿಪ್ ಮಾಡಿದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಬಾ ನೋಡ್ರಿ, ಇಲ್ಲಿ ಆರತಿ ತುಂಬಿಟ್ಟಿನಿ. ಏನು ಬೇಕಮ್ಮ ನಿನಗೆ?
ಏನೋ ಹೊತ್ತ ಹ್ಞೂ ನಡೀನಿ. ಮಗಳು ರೆಡಿ ಆಗ್ಯಾಳ ನೋಡ್ರಿ. ಇಲ್ಲೊಂದು ಸ್ವಲ್ಪ ಚೋಡ ಮಾಡಿಟ್ಟದ, ಮಕ್ಕಳೆಲ್ಲ ಬರ್ತಾರೆ ಫ್ರೆಂಡ್ಸ್, ಅವ್ರಿಗೆಲ್ಲ ಹಾಕ್ಕೊಡೋದಕ್ಕೆ. ನೋಡ್ರಿ, ಆಕಿ ಬರ್ತಡೇ ಕ್ಯಾಪು ಅಲ್ಲಿಂದ ಹೂವಿನ ಹಾರ ಎಲ್ಲ ತೊಗೊಂಡು ಬಂದೈತಿ. ಈ ಎಲ್ಲ ಹಾಕೊಂಡು ಕುಂತಾಳ. ಆದ್ರೆ ಒಂದು ಸ್ವಲ್ಪ ಆಕಿ ಭಾಳ ಜನ ಯಾರು ಬರೋಣ ಓ ಯಾರ ಜೊತೆನೂ ಮಾತಾಡೋದಿಲ್ಲ, ಏನಿಲ್ಲ, ಏನು ಮಾಡ್ತಾಳೆ ಏನೋ. ನೋಡ್ರಿ, ಬರ್ತಡೇ ಚೆನ್ನಾಗಿ ಮಾಡ್ಕೊಂಡ್ರೆ ಸಾಕು. ನೋಡ್ರಿ, ಮುಖ ತೆಳಗೆ ಮಾಡ್ಕೊಂಡೆ ಕುಂತು ಬಿಟ್ಲಕ್ಕಿ, ಒಟ್ಟೆ ನೋಡ್ಬಲ್ಗ್ಯಾಳ. ಅವ್ರ ಪಪ್ಪ ಎಷ್ಟು ರಮ್ಸಿದ್ರು, ನಾನು ಎಲ್ಲ ಬಂದು ಮಕ್ಕಳೆಲ್ಲ ನೋಡಮ್ಮ ನೋಡು ಅಂತಂದ್ರೆ ಒಟ್ಟು ಮುಖನೇ ಎತ್ತವಲ್ಗ್ಯಾಳ ನೋಡ್ರಿ. ಚೆನ್ನಾಗಿ ಬರ್ತಡೇ ಮಾಡ್ಕೋಬೇಕಂತ ಮೊದಲೆಲ್ಲ ರೆಡಿ ಆಗಿದ್ಲು. ಎಲ್ಲ ಹುಡ್ಗರು ಬರೋಣ ಈಗ ತಲೆ ಕೆಳಗೆ ಮಾಡ್ಕೊಂಡು ಕೂತ್ಬಿಟ್ಟಾಳ ನೋಡ್ರಿ. ಆಕಿ ಬರೀ ನಾನು ಅವ್ರ ಪಪ್ಪ ಅಷ್ಟೇ ಬಿಟ್ಟು ಯಾರ ಜೊತೆನೂ ಸಂಪರ್ಕ ಇಲ್ಲಲ್ಲ, ಹಂಗೆ ಮಾಡ್ತಾಳೆ ನೋಡ್ರಿ ಆಕಿ. ಈಗ ನಾನು ಆರತಿ ಮಾಡ್ಕೋದಕ್ಕೆ ಬಂದೀನಿ ನೋಡ್ರಿ. ಈಗ ಮತ್ತೊಂದು ಸ್ವಲ್ಪ ಅವ್ರ ಅವ್ರ ಅಪ್ಪರೆಲ್ಲ ರಮ್ಸಿದ್ರು, ನೋಡಮ್ಮ ಭಾಳ ಚೆನ್ನಾಗಿ ಕಾಣ್ತಿ ಹಂಗೆ ಹಿಂಗೆ ಅಂತೇಳಿ. ಈಗ ಒಂದು ಸ್ವಲ್ಪ ಕ ಕುರ್ಚಿ ಮ್ಯಾಗ ಕುಂತಾಳೆ ನೋಡ್ರಿ. ಆದರೂ ಸ್ವಲ್ಪ ತಲೆ ಕೆಳಗೆ ಮಾಡ್ಲಿಕ್ಕತ್ತಾಳ. ಹಾಗೆ pranavi ನಾನು ಆರತಿ ಬೆಳಗಿದ್ವಿ. pranavi ಅವ್ರ ತಂಗಿಗೆ ಆರತಿ ಮಾಡ್ಲಿಕ್ಕತ್ತಾರ ನೋಡ್ರಿ. ಸೆಲೆಬ್ರೇಷನ್ ಸ್ಟಾರ್ಟ್ ಆಗೈತೆ ನೋಡ್ರಿ. ಎಲ್ಲ ಹುಡುಗರು ಬಂದಾರ, pranavi ಫ್ರೆಂಡ್ಸ್ ಬಂದಾರ ನೋಡ್ರಿ. ಹಾಗೆ ನೋಡ್ರಿ, ಅವ್ರ ಪಪ್ಪ ಹೊತ್ಕೊಂಡು ನಿಂತ್ಬಿಟ್ರೆ, ಆಕಿ ಕೂಡಾಕ ಒಲ್ಲನ್ಲಾತಾಳ ನೋಡ್ರಿ. ಚುರ್ಮರಿ ಎರ್ಲಿಕತ್ತಾರ pranavi pranavi ಫ್ರೆಂಡ್ಸ್ ಅದು. ಆ ಕ್ಯಾಪ್ ತೆಗೆದು ಒಗದ್ಲು, ಅದನ್ನೆಲ್ಲ ಕೊಳ್ಳಗಿನ ಹಾರ ತೆಗೆದು ಒಗದ್ಲು ನೋಡ್ರಿ. ಅವೆಲ್ಲ ಬೇಡ ಅಂತಂದ್ಲಕಿ, ಬರ್ತಡೇ ಮಾಡ್ಕೊಳಿಕ್ಕೆ ಒಲ್ಲೆ ಅನ್ಲಿಕತ್ತಿದ್ಲು ನೋಡ್ರಿ. ಒಟ್ಟು ಮುಖ ಕೆಳಗೆ ಮಾಡಿಬಿಟ್ಟ ನೋಡ್ರಿ ಆಕಿ. ಅದಕ್ಕೆಲ್ಲ ಚುರ್ಮರಿ ಎರ್ಲಿಕತ್ತಾರ ನೋಡ್ರಿ ಎಲ್ಲರೂ. ಇಬ್ಬಿಬ್ಬರಾಗಿ ಬಂದು ಎರ್ಲಿತ್ತಾರ. ಹಾಗೆ ನಮ್ಮ ನೆಗೆನಿ ಮಗಳು ಬಂದ ನೋಡ್ರಿ. ಹಾಗೆ ಎರೆದನ್ನು ಚೈತ್ರ ಇಬ್ಬರು ಕೂಡಿ ಎರ್ಲಿತ್ತಾರ. ಹ್ಞೂ, ಹಾಕವಿ. ಏ ಪ್ರಗತು ಬಂಗಾರಿ ನೋಡಿಲಿ. ಹಾಂ, ನೀವು ಹಾಕಿದ್ರೆ ನೋಡ್ರಿ. pranavi ಫ್ರೆಂಡ್ಸ್ ಅದು ಎಲ್ಲ ಎಲ್ಲರೂ ಚುರ್ಮರಿ ಎರೆದ್ರು. ಈಗ ನಾನು ಪುಟ್ಟಿ ಚುರ್ಮರಿ ಎರ್ಲಿಕತ್ತೀವಿ ನೋಡ್ರಿ. ಮುಖ ಒಟ್ಟ ನಗು ಮುಖನೇ ಇಲ್ಲ ಪ್ರಗತಿ, ಮುಖ ಹೆಂಗೆ ಜೋತ್ ಬಿಟ್ಕೊಂಡ ನೋಡ್ರಿ. ಒಟ್ಟು ಚೆನ್ನಾಗಿ ಆಕಿ ಯಾರು ಇದು ಬಂದ್ರೆ ಹಂಗೆ ಮಾಡ್ತಾಳೆ. ಎಲ್ಲ ಎಲ್ರ ಜೊತೆ ಆ್ಯಕ್ಟಿವಿಟಿ ಆಗಿದ್ರೆ ಚೆನ್ನಾಗಿ ಕಾಣಿಸ್ತಾಳೆ ನೋಡ್ರಿ. ಅವರು ಎಲ್ಲ ಪ್ರಗತಿ pranavi ಫ್ರೆಂಡ್ಸ್ ಎಲ್ಲ ಬಂದವರು ಬಿಸ್ಕೆಟ್ ಚಾಕ್ಲೇಟ್ ತೊಗೊಂಬಂದಾರ ಗಿಫ್ಟ್ ಕೊಡೋದಕ್ಕೆ ನೋಡ್ರಿ, ಕೊಡ್ಲಿಕತ್ತಾರ. ಈಗ ಒಂದು ಸ್ವಲ್ಪ ಚೆನ್ನಾಗಿ ಎಲ್ಲ ಕೊ ಸ್ವಲ್ಪ ಫೋಟೋ ಕಡೆ ಅದು ಈಗ ನೋಡ್ಲಿಕತ್ತಾಳ ನೋಡ್ರಿ. ಆಗಳಂತೂ ಮುಖ ಕೆಳಗೆ ಮಾಡ್ಕೊ ಕುಂತಿದ್ಲು ನೋಡ್ರಿ. ಯಾರೆಲ್ಲ ನೋಡ್ಲಿಕತ್ತೀರಿ, ನನ್ನ ಮಗಳಿಗೆ ಬರ್ತಡೇ ವಿಶ್ ಮಾಡಿರಿ. Wish you happy birthday to you ಪುಟ. ನೋಡ್ರಿ, ಮೊದಲಿಗೆ ಆರತಿ ಅದು ಬೆಳಗಿ ಆಮೇಲೆ ಚುನ್ಮರಿ ಎರೆದ್ವಿ. ಈಗ ಕೇಕ್ ಅದು ಕಟ್ ಮಾಡ್ತಾಳೆ. ಈಗ ದೀಪ ಬೆಳಗ್ಸಮ್ಮ. ಕ್ಯಾಂಡಲ್ಸ್ ಎಲ್ಲ ಇಲ್ಲೆಲ್ಲ ಹಚ್ಚಿ ನೋಡ್ರಿ. ಇನ್ನೇನು ಇನ್ನು ದೀಪ ಬೆಳಗಿಸಿ ಕೇಕ್ ಕಟ್ ಮಾಡ್ತಾಳೆ ನೋಡ್ರಿ Pragati. Once again wish you happy birthday to you ಪುಟ. God bless you. ದೇವ್ರು ಒಳ್ಳೇದು ಮಾಡಲಿ. ಹೀಗೆ ನಗ್ತಾ ಹ್ಯಾಪಿಯಾಗಿರು, ಚೆನ್ನಾಗಿ ನಗ್ತಾ ಇರು. ಎಲ್ಲರೂ ಜನರ ಜೊತೆ ಫ್ರೆಂಡ್ ಜೊತೆ ಹೀಗೆ ಬೆರೀತಾ ಇರು ಅಂಥೇಳಿ ನಾನು ಬೇಡ್ತೀನಿ ನೋಡ್ರಿ. ಯಾಕಂದ್ರೆ ಆಕೆಗೆ ಎಲ್ಲರ ಜೊತೆ ಎಷ್ಟು ಆ್ಯಕ್ಟಿವಿಟಿ ಆಗಿರ್ತಾಳೆ ಅಷ್ಟೇ ಚೆನ್ನಾಗಿರ್ತಾಳೆ ನೋಡ್ರಿ. ನೋಡ್ರಿ, ಈಗ ಬರ್ತಡೇ ಸೆಲೆಬ್ರೇಷನ್ ನಡೆದೈತಿ. ಈಗ ದೀಪ ಬೆಳಗಿಸಿದ್ಲು. Wish you happy birthday to you ಪುಟ. ನೀವು ಎಲ್ಲರೂ ವಿಶ್ ಮಾಡಿರಿ ನನ್ನ ಮಗಳಿಗೆ. ಇನ್ನೇನು ಕೇಕ್ ಕಟ್ ಮಾಡ್ತಾಳೆ ನೋಡ್ರಿ.
ಮಮ್ಮಿ ತಗೋದ್ಯಾ?
ಇಲ್ಲಿ ತಿನ್ನೋದಿಲ್ಲ ನಾನು.
ತಡಿ.
ಅಲ್ಲ ನೋಡು, ಮ್ಯಾಕ್ ಗೊಂಡ್ ಮಾಡು.
ಯಾಕೆ ಮಾಡು.
ಅಲ್ಲಿ ನೋಡು, ಅಕ್ಕ ನೋಡಿ, ಅಕ್ಕ ನೋಡಿ.
ಪ್ರಾಣಿ.
ನೋಡ್ರಿ, ಫೈನಲಿ ಬ ಬರ್ತಡೇನ ಚೆನ್ನಾಗಿ ಮಾಡ್ಕೊಂಡ್ಲು ಪ್ರಗತಿ. ನೋಡ್ರಿ, ಆಕಿ ಈಗ ದೀಪ ಬೆಳಗಿಸಿ ಕೇಕ್ ಕಟ್ ಮಾಡಿದ್ಲು. ನಾವು ಮಗುವಿಗೆ ಕೇಕ್ ತಿನ್ನಿಸಿ ವಿಶ್ ಮಾಡಿದ್ವಿ. ಹಾಗೆ ನಮ್ಮ ಮನೆಯವರ ಫ್ರೆಂಡ್ ಬಂದಿದ್ರು ನೋಡ್ರಿ, ಸಿದ್ದು ಬ್ರದರ್ ಅವರು ಸಹ ನನ್ನ ಮಗಳಿಗೆ ವಿಶ್ ಮಾಡಿ ಕೇಕ್ ಅದು ತಿನ್ನಿಸಿದ್ರು. ಎಲ್ಲರೂ ಬಂದವರೆಲ್ಲ ಬಿಸ್ಕೆಟು ಅಲ್ಲಿಂದ ಚಾಕ್ಲೇಟ್ ಎಲ್ಲರೂ ಕೊಟ್ಟು ಎಲ್ಲರೂ ವಿಶ್ ಮಾಡಿದ್ರು. ಹಾಗೆ ಇಲ್ಲಿ ನಮ್ಮ ಭಾಗ್ಯಶ್ರೀ ಸಿಸ್ಟರ್ ಬಂದಾರ ನೋಡ್ರಿ, ಅವರು ನನ್ನ ಮಗಳಿಗೆ ಕೇಕ್ ತಿನ್ನಿಸಿ ವಿಶ್ ಮಾಡಿದ್ರು ನೋಡ್ರಿ. ಅಲ್ಲಿಂದ ಅವರ ಎಲ್ಲ ಮಕ್ಕಳು ಬಂದಾರ ನೋಡ್ರಿ. pranavi ಯಾರಿಗೆ ಕರೆದು ಬಂದಾರ, ಎಲ್ಲ ಮಕ್ಕಳು ಬಂದಾರ. ಪ್ರಗತಿ pranavi birthday ಅಂತಂದ್ರೆ ನಮ್ಮ ಏರಿಯಾದ ಮಕ್ಕಳು ಯಾರು ಮಿಸ್ ಮಾಡಲ್ಲ, ಎಲ್ಲರೂ ಖಂಡಿತ ಬರ್ತಾರೆ. ಅದೇ ರೀತಿ ಈ ವರ್ಷವೂ ಬಂದು ಪ್ರಗತಿಗೆ ವಿಶ್ ಮಾಡಿದ್ರು ನೋಡ್ರಿ. ಹಾಗೆ ನೋಡ್ರಿ, ಇಲ್ಲೆಲ್ಲರೂ ಬಂದಾರ. ಹಾಗೆ ನಮ್ಮ ನೆಗೇನು ಮಕ್ಕಳು ಬಂದಾರ, ಅಲ್ಲಿಂದ ನಮ್ಮ ಏರಿಯಾದ ಹುಡುಗರು ಅಷ್ಟರು ಬಂದಾರ. ನೋಡ್ರಿ, pranavi ಒಂದು ಏನೋ ಗಿಫ್ಟ್ ಮಾಡ್ಯಾಳ ಪ್ರಗತಿಗೆ. ಅದನ್ನೇನೋ ಭಾಳ ಅದಕ್ಕೆಲ್ಲ ಕವರ್ ಸುತ್ತ ಬಿಟ್ಟಾಳ, ಆಕಿನ ಕಡೆ ತೆಗಿಸ್ಲಿಕ್ಕತ್ತಾಳ ನೋಡ್ರಿ. ಹಾಗೆ ಅವ್ರ ಫ್ರೆಂಡ್ಸ್ ಸಹ ಎಲ್ಲರೂ ವಿಶ್ ಮಾಡಿದ್ರು ನೋಡ್ರಿ ಪ್ರಗತಿ. ಎಲ್ಲರೂ ಇಲ್ಲೇ ಇದಾರು. ಹಿಂದಕ್ಕೆ ಸರಿ, ವಿಡಿಯೋ ಕ್ಲಿಯರ್ ಕಾಣಿಸಲ್ಲ.
ಇಲ್ಲ, ಸುಮ್ಮಿರಿ.
ಬಾಣ ಕುಂದ್ರ ಬಾ ಇಲ್ಲಿ.
ನಾವ್ ಅಷ್ಟು ಮಾರ
ಹೌದ್ರಾ? ನೋಡ್ರಿ, ಈಗ ಸ್ವಲ್ಪ ಸ್ಮೈಲ್ ಮಾಡ್ಲಿಕ್ಕತ್ತಾಳ ಪ್ರಗತಿ, ಗಿಫ್ಟ್ ಓಪನ್ ಮಾಡ್ಲಿಕ್ಕತ್ತಾಳ.
ಮನೆ ತುಂಬ ಚಾಕ್ಲೇಟ್ ಏನು ತೋರ್ಸೈ.
ಚಾಕ್ಲೇಟಾ? Thanks ಹೇಳುವ.
ಕೊಡ್ತೀನಿ.
ಎಲ್ಲರಿಗೆ ಕೊಡು, ಎಲ್ಲರಿಗೆ.
ಇನ್ನ ಇನ್ನ ಎಷ್ಟು?
ಇವತ್ತು ನೋಡ್ರಿ, ಪ್ರಗತಿ ಯಾಕೋ ಭಾಳ ಹಠ ಮಾಡಿದ್ಲು. ಆದರೂ ಚೆನ್ನಾಗಿ ಕೂತ್ ಕೂತ್ಕೊಂಡು ಬರ್ತಡೇನ ಮಾಡ್ಕೊಳ್ಳಿಲ್ಲ. ಆದರೂ ಆಮೇಲೆ ಸ್ವಲ್ಪ ಅಡ್ಜಸ್ಟ್ ಆಗಿ ಮತ್ತೆ ಫೋಟೋ ಅದು ತೆಗೆಸ್ಕೊಂಡ್ಲು ಎಲ್ಲರ ಜೊತೆ. ಹುಡುಗರುಗಳ ನಿಂದ್ರಿ ಕೊಡು. ನೋಡ್ರಿ, ಈಗ ಮಗಳಿಗೆ ನಾವು ವಿಶ್ ಮಾಡಿದ್ವಿ. ಯಾಕಂದ್ರೆ ಆಗಲೇ ಹುಡುಗರಿದ್ದರು, ಮಗಳಿಗೆ ವಿಶ್ ಮಾಡೋದಕ್ಕಾಗಲಿಲ್ಲ. ಕೇಕ್ ತಿನ್ನಿಸಿ ವಿಶ್ ಮಾಡಿ ಈಗೆಲ್ಲ ಫೋಟೋ ಅದು ತೆಗೆಸ್ಕೊಂಡ್ವಿ ನೋಡ್ರಿ. ಎಲ್ಲ ಫ್ರೆಂಡ್ಸು ಆಕಿಗೆ ವಿಶ್ ಮಾಡಿದ್ದು, ಹಾಗೆ ಚುನ್ಮರಿ ಹರಿದಿದ್ದು ಕೆಲವೊಂದು ಫೋಟೋಸ್ನ ಇದ್ರೊಳಗೆ ಆ್ಯಡ್ ಮಾಡೀನಿ. ಮಕ್ಕಳದ್ದು ಬರ್ತಡೇ ಅಂದರೆ ನಮಗೂ ಖುಷಿನೇ, ಮಕ್ಕಳಿಗೂ ಖುಷಿನೇ. ಸೊ ಇವತ್ತು ನನ್ನ ಮಗಳ ಬರ್ತಡೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಯಾರೆಲ್ಲ ವಿಡಿಯೋ ನೋಡ್ಲಿಕ್ಕತ್ತೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನಿಮ್ಮ ಶುಭ ಹಾರೈಕೆಗಳು ನನ್ನ ಮಗಳಿಗೆ ಇರಲಿ.
Once again wish you happy birthday to you ಪುಟ, God bless you. ನೀವು ಸಹ ನನ್ನ ಮಗಳಿಗೆ ಬರ್ತಡೇ ವಿಶ್ ಮಾಡಿರಿ, ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ತಾ ಹೋಗ್ರಿ. ಹಾಗೆ ಮತ್ತು ಈ ಥರ ನೀವು ನೀವಾಗಿರುವಂಥ ಹೊಸ ಥರ ಇರತಕ್ಕಂಥ ವಿಡಿಯೋಗಳನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ವಿಡಿಯೋನ ನೀವು ಸ್ಕಿಪ್ ಮಾಡಬೇಡ್ರಿ, ಯಾಕಂದ್ರೆ ಒಂದು ವಿಡಿಯೋನ ನಾವು ಕಷ್ಟಪಟ್ಟು ಅದನ್ನು ಚೆನ್ನಾಗಿ ಮಾಡಿ ನಿಮ್ಮ ಜೊತೆ ನಾವು ಶೇರ್ ಮಾಡ್ಕೊಂಡಿರ್ತೀವಿ. ನೀವು ಅದನ್ನು ವಿಡಿಯೋನ ನೀವು ಸ್ಕಿಪ್ ಮಾಡಿಬಿಟ್ರೆ ನಮಗೂ ಸ್ವಲ್ಪ ಬೇಜಾರಾಗ್ಬಿಡ್ತೈತಿ. ಅದಕ್ಕೆ ಫಸ್ಟ್ ಹಿಡಿದು ಎಂಡ್ದವರೆಗೂ ನೀವು ವಿಡಿಯೋನ ನೋಡ್ತಾ ಹೋಗ್ರಿ. ಯಾಕಂತಂದ್ರೆ ಈ ವಿಡಿಯೋ ಮಾಡಿದ್ದಕ್ಕೂ ನಮಗೂ ನೀವು ನೋಡಿದ್ದಕ್ಕೂ ಸಾರ್ಥಕತೆ ಅನ್ನಿಸ್ತೈತಿ ನೋಡಿರಿ. ಇಂಥ ಇಂಟ್ರೆಸ್ಟಿಂಗ್ ಇರುವಂಥ ವಿಡಿಯೋಗಳನ್ನ ಮತ್ತೆ ಹಾಕೋದಕ್ಕೆ ಟ್ರೈ ಮಾಡೋಣ. ನೆಕ್ಸ್ಟ್ ಸಿಗೋಣ. ಬಾಯ್, ಟೇಕ್ ಕೇರ್.